ನಿಮಗೆ ಹತ್ತಿಯನ್ನು ಖರೀದಿ ಕೇಂದ್ರಕ್ಕೆ ಹಾಕಬೇಕಂದ್ರೆ Kapas Kisan ಆ್ಯಪಲ್ಲಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ ಬನ್ನಿ. ನೀವು ನಾವು ಹತ್ತಿ ಕೇಂದ್ರಕ್ಕೆ ಹತ್ತಿ ಹಾಕ್ಬೇಕಂದ್ರೆ ಫಸ್ಟ್ Kapas Kisan ಆ್ಯಪಲ್ಲಿ ರಿಜಿಸ್ಟ್ರ್ ಮಾಡ್ಕೋಬೇಕು. ನಾವು ಫಸ್ಟ್ ಪ್ಲೇಸ್ಟೋರಲ್ಲಿ ಹೋಗಬೇಕು. ನಮ್ಮ ಆ್ಯಂಡ್ರಾಯ್ಡ್ ಫೋನಲ್ಲಿ ಪ್ಲೇಸ್ಟೋರಲ್ಲಿ ಹೋಗ್ಬೇಕು, ಇಲ್ಲ ಅಂದರೂ ಐಫೋನ್ ಇದ್ರೂ ಹೋಗ್ಬೋದು. ನಾವಿಲ್ಲಿ ಕಪಾಸ್ ಕಿಸಾನ್ ಅಂತೇಳಿ ಸರ್ಚ್ ಮಾಡಬೇಕು. ಬಂತು. ಇಲ್ಲಿ ನೋಡಿ, ಈ ರೈತ ಹತ್ತಿ ಇಡ್ತಕ್ಕಂಥ ಮಾರ್ಕ್ ಏನಿರುತ್ತೆಲ್ಲ, ಈ ಐಕಾನ್ ಇದ್ದಿದ್ದು ಮಾತ್ರ ಇನ್ಸ್ಟಾಲ್ ಮಾಡ್ಕೋಬೇಕು. ಅದು ಮಾತ್ರ. ಮತ್ತು ಐಫೋನು ಇರಲಿ, ಆ್ಯಂಡ್ರಾಯ್ಡ್ ಇರಲಿ, ಫಸ್ಟಿಗೆ ನಂಬರ್ ಹಾಕಬೇಕು. ಸ್ಕ್ಯಾನ್ ಆಗ್ತಾಯಿದೆ, ಒಂದು ನಿಮಿಷ. ಇಲ್ಲಿ ನೋಡಿ ಬರೋಣ. ಇಲ್ಲಿ ನೀವು ಲ್ಯಾಂಗ್ವೇಜನ್ನು ಚೇಂಜ್ ಮಾಡ್ಕೋಬೋದು. ಇಲ್ಲಿ ಫಸ್ಟ್ ಮೂಲೆಗೆ ಏನು ಕಾಣ್ತಾ ಇದೆ ಕಾರ್ನರಲ್ಲಿ, ಇದು ಕ್ಲಿಕ್ ಮಾಡಿದರೆ ನಿಮ್ಗೆ ಕನ್ನಡ ಬೇಕಂದರೆ ಕನ್ನಡ ಬರುತ್ತೆ. ನೋಡಿ, ಮೊಬೈಲ್ ಸಂಖ್ಯೆ ನಮೂದಿಸಿ, ಆಮೇಲೆ ಒ ಟಿ ಪಿ ರಚಿಸಿ ಅಂತ ಕ್ಲಿಕ್ ಮಾಡಿ, ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದರೆ ಒ ಟಿ ಪಿ ಹಾಕಿ, ಒ ಟಿ ಪಿ ಪರಿಶೀಲಿಸಿ ಅಂತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ರೈತ ನೋಂದಾಯಿತನ ಆಗಿಲ್ಲ ಅಂದರೆ ಇನ್ನು ಇದುವರೆಗೂ ರಿಜಿಸ್ಟ್ರೇಷನೇ ಮಾಡಿಲ್ಲ ಅಂತ ಅರ್ಥ. ಈಗ ಇದನ್ನು ರೈತ ನೋಂದಣಿ ಮಾಡಬೇಕಿಲ್ಲಿ. ನಾವು ಇಲ್ಲಿ ಮಿಸ್ಟರ್ ಅದೇನು ಶೀರ್ಕಿ ಶೀರ್ಷಿಕೆ ಆಗಬೇಕು. ಆಧಾರ್ ಕಾರ್ಡ್ ಪ್ರಕಾರ ರೈತನ ಹೆಸರಾಗಬೇಕು, ಅವ್ರ ತಂದೆ ಹೆಸರಾಗಬೇಕು. ಅದಾದಮೇಲೆ ಲಿಂಗ ಆಯ್ಕೆ ಮಾಡಬೇಕು. ಮೇಲ್, ಫೀಮೇಲ್, ಅದರ್ಸ್ ಅಂತಿದೆ, ನೀವು ಯಾವುದಿದೆ ಅದು. ಹುಟ್ಟಿದ ದಿನಾಂಕ ಕ್ಲಿಕ್ ಮಾಡೋದಕ್ಕೆ ಫಸ್ಟ್ ಇಯರ್ ಮೇಲೆ ಕ್ಲಿಕ್ ಮಾಡಿ, ಅದಾದಮೇಲೆ ಇಯರ್ ಸೆಲೆಕ್ಟ್ ಮಾಡಿ, ವರ್ಷ, ಹುಟ್ಟಿದ ವರ್ಷ. ಅದಾದಮೇಲೆ ತಿಂಗಳ, ಅದಾದಮೇಲೆ ಡೇಟು. ಓಕೆ, ಈಗ ಬಂದ್ಬಿಟ್ಟು ನಿಮ್ಮದು ಯಾವ ಕ್ಯಾಸ್ಟ್ ಇದೆ ಸೆಲೆಕ್ಟ್ ಮಾಡಬೇಕು. B C, general, O B C, other ಮತ್ತು ಎಸ್ ಸಿ ಎಸ್ ಟಿ ಇದೆ. ನಾನು ಎಸ್ ಸಿ ಮಾಡ್ತಾ ಇರೋದು. ಆಧಾರ್ ಸಂಖ್ಯೆ ಕ್ಲಿಕ್ ಮಾಡಬೇಕು ನೀವು. ಆಧಾರ್ ಸಂಖ್ಯೆಯನ್ನು ಹಾಕಿ. ಅದಾದಮೇಲೆ ಮೊಬೈಲ್ ನಂಬರ್, ಆಮೇಲೆ ಅಡ್ರೆಸ್ಸು, ಅದಾದಮೇಲೆ ನಿಮ್ಮ ರಾಜ್ಯ, ಆಮೇಲೆ ಜಿಲ್ಲೆ, ಅದಾದಮೇಲೆ ತಾಲೂಕ, ಮಂಡಲ್ ಅಂತ ಬರ್ತಾಯಿದೆ, ಇಲ್ಲ ಬ್ಲಾಕ್ ಅಂತ ಬರುತ್ತೆ ತಾಲೂಕಿಗೆ. ಅದಾದಮೇಲೆ ಗ್ರಾಮ ಸೆಲೆಕ್ಟ್ ಮಾಡಿ ನೀವು.
ಅದಾದಮೇಲೆ ರೈತ ಯಾವ ಪ್ರಕಾರ ಅಂತೇಳಿ ಹೇಳ್ತಾ ಇದೆ. ನೀವು ತಮ್ಮ ಸ್ವಂತದ್ದಾಗಿದ್ದರೆ ಓನ್ ಫಾರ್ಮರ್ ಅಂತಿದ್ದು, ಬೇರೆ ರೈತನ ಲೀಸಿ ಅಥವಾ ಏನಾದರೂ ಭಾಗಕ್ಕೆ ಮಾಡಿ ಏನಾದರೂ ಬೆಳೆದಿದ್ದರೆ ಟೆನೆಂಟ್ ಅಂತ, ನೀವು ಓನರ್ ಇದ್ದರೆ ಓನರ್. ಅದಾದಮೇಲೆ fruits I D, F I D number ಹಾಕಬೇಕು, farmer I D. ನಿಮ್ಮ ಆಲ್ರೆಡಿ ಫ್ರೂಟ್ಸ್ ನೋಂದಣಿ ಮಾಡಿರ್ತೀರಲ್ಲ ಆ ನಂಬರ್, ಅದು ಇಲ್ಲ ಅಂದರೆ ಒಂದು ಲಿಂಕ್ ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಆ ಲಿಂಕ್ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ನಂಬರ್ ಹಾಕಿದರೆ ನಿಮ್ಮ ಎಫ್ ಐ ಡಿ ನಂಬರ್ ಇದ್ದರೆ ಬರುತ್ತೆ ರಿಜಿಸ್ಟ್ರೇಷನ್ ಆಗಿದ್ದರೆ. ಇಲ್ಲ ನೀವು ರಿಜಿಸ್ಟ್ರೇಷನೇ ಮಾಡಿಲ್ಲ ಅಂದರೆ ಅದು ಬರೋಲ್ಲ. ನೀವು ಈವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇಂಥ ಒಳ್ಳೆಯ ವೀಡಿಯೋ ಬರುತ್ತೆ ನಿಮಗೆ. ಈ ವಿಡಿಯೋನ ಎಲ್ಲರಿಗೆ ಶೇರ್ ಮಾಡಿ, ಎಲ್ಲ ರೈತರಿಗೆ ಮುಟ್ಲಿ. ಯಾರಿಗೆ ಏನು ಹೆಲ್ಪ್ ಆಗುತ್ತೆ ಗೊತ್ತಿಲ್ಲ. ಅದಾದಮೇಲೆ ಎಫ್ ಐ ಡಿ ನಂಬರ್ ಹಾಕಿದ ಮೇಲೆ ಈಗ ಸರ್ವೆ ನಂಬರ್ ಹಾಕ್ಬೇಕು ನಾವು. ಸರ್ವೆ ನಂಬರ್ ಅದಾದಮೇಲೆ ಸ್ವಲ್ಪ ಹಿಂಗೆ ಸ್ಕ್ರಾಲ್ ಮಾಡಿ ಇಲ್ಲಿ ಹಿಸ್ಸಾ ಹಿಸ್ಸಾ ನಂಬರ್ ಹಾಕಬೇಕು. ಅದಾದಮೇಲೆ ಸ್ವಲ್ಪ ಮುಂದಕ್ಕೆ ಹೋದರೆ ಟೋಟಲ್ ಲ್ಯಾಂಡ್ ಎಷ್ಟಿದೆ ಭೂಮಿ, ಇದು ಎಕರೆ ಗುಂಟೆಯಲ್ಲಿ ಕೊಡಬೇಕಿತ್ತು, ಆ್ಯಕ್ಚುಲಿ ಕೊಟ್ಟಿಲ್ಲ, ಸ್ವಲ್ಪ ತಪ್ಪಿದೆ ಇಲ್ಲಿ. ನೆಕ್ಸ್ಟ್ ಅದಾದಮೇಲೆ ಇನ್ನೂ ಬೇರೆ ಪಹಣಿ ಇದೆ, ಬೇರೆ ಸರ್ವೆ ನಂಬರ್ ಇದೆ, ಆ್ಯಡ್ ಮೋರ್ ಅಂತ ಮಾಡಿರಿ. ಈಗ ನಮಗೆ ಒಂದೇ ಪಹಣಿ ಇದೆ, ಒಂದೇ ಸಾಕು. ಅದಾದಮೇಲೆ ಇಲ್ಲಿ ಎಕರ್ಸು ಮತ್ತು ಹೆಕ್ಟರ್ಸ್ ಇದೆ, ಎಕರ್ ಸೆಲೆಕ್ಟ್ ಮಾಡಿ. ಈಗಾಗಲೇ ನಿಮ್ಮ ಭೂಮಿ ಎಷ್ಟಿದೆ ಅಂತ ಹಾಕಿರಿ. ಇದರಲ್ಲಿ cotton ಹತ್ತಿ ಬೆಳೆ ಎಷ್ಟಿದೆ ಅಂತೇಳಿ ಹಾಕಬೇಕು ಇಲ್ಲಿ. ಅದಾದಮೇಲೆ ಟ್ರೆಡಿಷ್ನಲ್ ಕ್ರಾಪ್ ಅಂತ ಹಾಕಿ ಅಲ್ಲಿನೂ ಮತ್ತು ಎಷ್ಟು ಬೆಳೆ ಇದೆ ಅಂತ ಹಾಕಿರಿ. ಇಲ್ಲಿ ನೋಡಿ, ರೈತ ಆಧಾರ್ ಮತ್ತು ರೈತರ ಫೋಟೋ ಅಪ್ಲೋಡ್ ಮಾಡಿ ಅಂತಿದೆ. ಈಗ ಇದು ಅಪ್ಲೋಡ್ ಆಗುತ್ತೇನಾ ಇಲ್ಲ ನೋಡೋಣ. ಇದು ಏನು ಸೈಜ್ ಇದೆ ಗೊತ್ತಿಲ್ಲ, ನೋಡೋಣ. ಸರಿ, ಇದನ್ನು ಫೋಟೋ ಕ್ಲಿಕ್ ಮಾಡಿದ್ಮೇಲೆ ಓಕೆ ಮಾಡಿ, ಕ್ಯಾಮ್ರಾ ಸೆಲೆಕ್ಟ್ ಮಾಡಿ ಬಂತು ನೋಡಿರಿ ಫೋಟೋ. ಇಲ್ಲಿ upload documents P D F only, ಪಹಣಿ ಅಪ್ಲೋಡ್ ಮಾಡೋಣ. ಎಷ್ಟು ನಾಲ್ಕುನೂರ ಐವತ್ತ್ಮೂರು ಕೆ ಬಿ ಇದೆ, ಸೆಲೆಕ್ಟ್. ಸರಿ, ಬಂದಿದೆ ನೋಡಿ ಇಲ್ಲಿ. ಫಸ್ಟ್ ಫೋಟೋ ಮತ್ತು ಪಹಣಿ ಎರಡೂ ಆಯಿತು. ಇದನ್ನು ಬ್ಯಾಕ್ ಇಲ್ಲಿ ಕೆಳಗಡೆ ಕೀಬೋರ್ಡ್ ಸೆಂಡ್ ಮಾಡಿ ಸಬ್ಮಿಟ್ ರಿಜಿಸ್ಟ್ರೇಷನ್ ಅಂತ ಹೇಳ್ರಿ. ಓಕೆ, ಈಗ ನೋಡಿ ನಮಗೊಂದು ನಂಬರ್ ಬಂದಿದೆ, ಬಾರ್ ಕೋಡ್ ಅಂತೇಳಿ. ಈ registration successful, your request has been taken for the farmer registration, awaiting for approval, we will notify once it is approval. Approval ಹೋಗಿದೆ ಅಂತ ನೋಡೋಣ. ಈಗ ನಾವು ಮತ್ತೆ ಇಲ್ಲಿ ಬಂದು ಇಲ್ಲಿ ಬಾರ್ ಕೋಡ್ ಬಂದಿದೆ ನೋಡಿರಿ ರೈತರದ್ದು. ಇದರ ನೆಕ್ಸ್ಟ್ ನೋಡೋಣ. ಈಗ ನಾವು ರಿಜಿಸ್ಟರ್ ಅಂತ ಆಗಿದೆ, ಸ್ಲಾಟ್ ಬುಕ್ ಮಾಡಬೇಕೀಗ. ಅಪ್ರೂವಲ್ ಪೆಂಡಿಂಗ್ ಇದೆ, ಟೈಮ್ ಎಷ್ಟು ಇರ್ತದೆ ಗೊತ್ತಿಲ್ಲ. ಇದಾದಮೇಲೆ ನೀವೇನು ಮಾಡ್ಬೇಕು, ಈಗ ಅಪ್ರೂವಲ್ ಆದಮೇಲೆ ಇಲ್ಲಿ ಕೋಡ್ ಬಂದಿರುತ್ತಲ್ಲ ಯಾವ ರೈತರದ್ದು, ಆ ಕೋಡ್ ತೊಗೊಂಡು ನಾವು ಬುಕ್ ಸ್ಲಾಟ್ ಮಾಡ್ಬೇಕೀಗ.
ಸ್ಲಾಟ್ ಬುಕ್ ಮಾಡ್ಬೇಕಂದ್ರೆ ಈ ಬ ಇದು ಹಸಿರು ಕಲರ್ ಕಲರ್ ಕೆಳಗಡೆ ಏನಿದೆಯಲ್ಲ, ಅಲ್ಲಿ ಹೋಗಿ ಡೇಟ್ ಸಿಗುತ್ತೆ. ಆ ಡೇಟ್ ಸೆಲೆಕ್ಟ್ ಮಾಡಿದರೆ ಆ ಡೇಟಿಗೆ ನೀವು ನಿಮ್ಮ ಹತ್ತಿಯನ್ನು ಒಯ್ದು ಮಾರ್ಕೆಟಿಗೆ ಹಾಕ್ಬೋದು. ಅದಾದಮೇಲೆ ಅದೇನಿದೆಯಲ್ಲ, ಸೇಲ್ ಇನ್ಫಾರ್ಮೇಷನ್ ಇದೆ. ಆ ಸೇಲ್ ಇನ್ಫಾರ್ಮೇಷನಲ್ಲಿ ನೀವು ಹತ್ತಿ ಮಾರಿದ ಡೀಟೇಲ್ ಇರುತ್ತೆ. ಡಿ ಬಿ ಟಿ ಮುಖಾಂತರ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಹೆಲ್ಪ್ಲೈನ್ ನಂಬರ್ನು ಕೊಟ್ಟಿದ್ದಾರೆ ನೋಡಿರಿ ಇಲ್ಲಿಗ. ಇಷ್ಟೊಂದು ಹೆಲ್ಪ್ ನಮ್ ಹೆಲ್ಪ್ಲೈನ್ ನಂಬರ್ ಇದ್ದಾವೆ. ಬುಕ್ಕಿಂಗ್ ಆದಮೇಲೆ ಕಾಲ್ ಮಾಡಿ. ಈಗ ಮತ್ತೆ ನೀವೇನಾದರೂ ಪ್ರೊಫೈಲ್ ನಾವು ಏನು ಕಳಿಸಿರಲ್ಲ, ಚೇಂಜ್ ಮಾಡಿದರೆ ಚೇಂಜ್ ಪ್ರೊಫೈಲ್ ಅಂತ ಕ್ಲಿಕ್ ಮಾಡಿರಿ. ಅದಕ್ಕೇನು ಅವಶ್ಯಕತೆ ಬೀಳೋಲ್ಲ. ಸರಿ, ನೀವು ಈ ರೀತಿ ನಿಮ್ಮ ಹತ್ತಿ ಮಾರಾಟಕ್ಕೆ ಹತ್ತಿ ಕೇಂದ್ರಕ್ಕೆ ಸರ್ಕಾರದ ಎಮ್ ಎಸ್ ಪಿ ಬೆಲೆಯಲ್ಲಿ ಮಾರಾಟ ಮಾಡ್ಬೇಕಂದ್ರೆ ಇದನ್ನು ಕಿಸಾನ್ ಆ್ಯಪ್ನ ರಿಜಿಸ್ಟರ್ ಮಾಡ್ಕೊಳ್ಳೇಬೇಕು, ಕಪಾಸ್ ಕಿಸಾನ್ ಅಂತೇಳಿ. ಧನ್ಯವಾದ ಸ್ನೇಹಿತರೆ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಶೇರ್ ಮಾಡಿ. ಅದು ಅಪ್ರೂವಲ್ ಆದಮೇಲೆ ಮತ್ತೊಂದು ವಿಡಿಯೋ ಬಿಡ್ತೀನಿ ನಾನು. ಅಪ್ರೂವಲ್ಗೋಸ್ಕರ ವೇಟಿಂಗ್ ಇದೆ ಅಂತೆ. ಇಲ್ಲಿ ನೋಡಿ, ಈ ಈ ರೈತ ಇರಬೇಕು ನಾವು ಆ್ಯಪ್ ಹಾಕಂದರೆ, ಓಕೆನಾ? ಇದಾದಮೇಲೆ ಲಾಗೌಟ್ ಮಾಡೋಣ ನಾವು. ಅಪ್ರೂವಲ್ಗೋಸ್ಕರ ವೇಟಿಂಗ್ ಇದೆ. ನಿಮ್ಮ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಬೇಕಂದ್ರೆ ಇಲ್ಲಿ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಬೋದು. ಕನ್ನಡ ಬೇಕಿದ್ರೆ ಕನ್ನಡ. ಬೇರೆ ಎಲ್ಲ ರಾಜ್ಯಗಳಿಗೆ ಅನ್ವಯಿಸ್ತದಲ್ಲ ಸೆಂಟ್ರಲ್ ಗೌರ್ಮೆಂಟ್. ಬಟ್ ಇದು ಕಷ್ಟಕರವಾಗಿ ಮಾಡಿದ್ದಿದೆ. ಈ ಥರ ಇಷ್ಟು ಕಷ್ಟ ಇಡಬಾರ್ದು ರೈತರಿಗೆ. ಯಾವ ಥರ ಇರಬೇಕಿತ್ತಪ್ಪ ಅಂದರೆ, ಆಧಾರ್ ನಂಬರ್ ಪ್ಲಸ್ ನಿಮ್ಮದು ಎಫ್ ಐ ಡಿ ನಂಬರ್ ಏನಾದರೂ ಹಾಕಿದರೆ ನೇರವಾಗಿ ಎಲ್ಲ ಡೀಟೇಲ್ಸ್ ತಗೊಳ್ಳಿ.
ಈ ವಿಡಿಯೋನ ಎಲ್ಲ ರೈತರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ರೈತರಿಗೆ ಮುಡಿಸಿ. ಯಾರಿಗೆ ಏನು ಹೆಲ್ಪ್ ಆಗುತ್ತೆ ಗೊತ್ತಿಲ್ಲ, ತಮ್ಮ ಒಂದು ಶೇರಿಂದ ಬಹಳ ಅನುಕೂಲ ಆಗ್ತದೆ ರೈತರಿಗೆ. ರೈತರು ದೇಶದ ಬೆನ್ನೆಲುಬು. ಜೈ ಜವಾನ್ ಜೈ ಕಿಸಾನ್. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲನ್ನು ಎಲ್ಲರಿಗೂ ಶೇರು ಮಾಡಿ, ಈ ವಿಡಿಯೋನು ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದ ಸ್ನೇಹಿತರೆ. ನೀವು ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ನಾನು ಭಾವಿಸ್ತೀನಿ. ನಮಸ್ಕಾರ, ಬಾಯ್. ಜೈ ಜವಾನ್ ಜೈ ಕಿಸಾನ್.